ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಶಹಾಪುರದಲ್ಲಿ ಪತ್ರಿಕಾ ದಿನಾಚರಣೆಯನ್ನು ಆಚರಿಸಲಾಯಿತು. ಹೌದು, ನಗರದ ಜೀವೇಶ್ವರ ಕಲ್ಯಾಣ ಮಂಟಪದಲ್ಲಿ ಪತ್ರಿಕೆ ದಿನಾಚರಣೆ ಮಾಡಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ ಪರಮಪೂಜ್ಯ ಸುರೇಶ್ವರ್ ಅವರು ಉಪಸ್ಥಿತರಿದ್ದರು. ಕರ್ನಾಟಕ ಕಾರ್ಮಿಕ ಪತ್ರಕರ್ತರ ಸಂಘದ ವತಿಯಿಂದ ಪತ್ರಿಕಾ ದಿನಾಚರಣೆ ನಗರದ ಜೀವೇಶ್ವರ ಕಲ್ಯಾಣ ಮಂಟಪದಲ್ಲಿ ಪತ್ರಿಕೆ ದಿನಾಚರಣೆ ಆಚರಣೆ ಮಾಡಲಾಗಿದ್ದು, ದಿವ್ಯ ಸಾನ್ನಿಧ್ಯ ವಹಿಸಿದ ಸೂಗೂರೇಶ್ವರ ದೇವ ಮಠ ಶಹಾಪುರ್ ಉದ್ಘಾಟಕರಾಗಿ ಆಗಮಿಸಿದ ಶರಣಬಸಪ್ಪಗೌಡ ದರ್ಶನಾಪುರ ಸಣ್ಣ ಕೈಗಾರಿಕೆ ಸಚಿವರು ಇಂದಿನ ದಿನಪತ್ರಿಕೆ ಜನರ ಧ್ವನಿಯಾಗಬೇಕು. ಅವರು ಕಾರ್ಯಾಂಗ ಹಾಗೂ ಪತ್ರಿಕಾ ರಂಗ ಇವು ನಮ್ಮ ದೇಶದ ಬೆನ್ನೆಲುಬು. ಯಾವುದೇ ಒಬ್ಬ ರಾಜಕೀಯ ವ್ಯಕ್ತಿ ಹಾಗೂ ಇನ್ನೊಬ್ಬರು ತಪ್ಪು ಮಾಡಿದಾಗ ತಿದ್ದುವ ಕೆಲಸ ಪತ್ರಿಕೆ ರಂಗ ಬಹುಮುಖ್ಯ ಕೆಲಸವಾಗಿದೆ. ಜನಸಾಮಾನ್ಯರಿಗೆ ನ್ಯಾಯ ಒದಗಿಸುವ ಕೆಲಸ ಪತ್ರಿಕಾ ರಂಗದ ಮೇಲಿದೆ. ತಾವೆಲ್ಲರೂ ಒಳ್ಳೆಯ ಸುದ್ದಿಗಳನ್ನ ಮಾಡುವಲ್ಲಿ ತಮ್ಮ ಪಾತ್ರ ಅವಶ್ಯಕವಾಗಿದೆ. ಜೊತೆಗೆ ಕೆಲ ಪತ್ರಕರ್ತರಿಗೆ ಈಗಾಗಲೇ ಅಧ್ಯಕ್ಷರು ನಮ್ಮ ಗಮನಕ್ಕೆ ತಂದಿದ್ದಾರೆ. ಇನ್ನು ಕೆಲವು ಪತ್ರಕರ್ತರಿಗೆ ನಿವೇಶನ ಕೊಡಲು ನಾನು ಪ್ರಾತಿನಿಧ್ಯ ನೀಡುತ್ತೇನೆ ಎಂದು ಶರಣಬಸಪ್ಪ ದರ್ಶನಾಪುರ ಸಣ್ಣ ಕೈಗಾರಿಕೆ ಸಚಿವರು ತಿಳಿಸಿದರು. ಇಲ್ಲಿನ ಪತ್ರಕರ್ತನಿಗೆ ಪತ್ರಿಕೆ ದಿನಾಚರಣೆ ಶುಭಾಶಯಗಳು. ನೀವು ಒಳ್ಳೆ ಒಳ್ಳೆ ಸುದ್ದಿಗಳನ್ನ ಬಿತ್ತರಿಸಿ ಜನರಿಗೆ ಹಾಗೂ ಅಧಿಕಾರಿಗಳಿಗೆ ಒಳ್ಳೆಯ ದಾರಿಯ ನಡೆಯಲು ಪತ್ರಿಕಾ ರಂಗ ಬಹುಮುಖ್ಯವಾಗಿದೆ ಎಂದು ಎಲ್ಲ ಪತ್ರಕರ್ತರು ಒಳ್ಳೆಯ ಸುದ್ದಿ, ಒಳ್ಳೆಯ ವಿಚಾರಗಳನ್ನ ಜನರಿಗೆ ತಲುಪಿಸುವ ಕೆಲಸ ನೀವು ಮಾಡ್ಬೇಕಂತ ತಿಳಿಸಿದರು. ಸೋಮಶೇಖರ್ ಬಿರಾದರ್, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕಾ ಪಂಚಾಯತ್ ಡಾಕ್ಟರ್ ಯಲ್ಲಪ್ಪ ಪಾಟೀಲ್, ಆಡಳಿತ ವೈಜ್ಞಾನಿಕಾರಿಗಳು ಶಹಾಪುರ್, ಮಹೇಶ್ ಕಲಾಲ್, ಪ್ರಧಾನ ಕಾರ್ಯದರ್ಶಿಗಳು ಯಾದಗಿರಿ. ಸ್ವಾಗತವನ್ನ ವಿಶಾಲ್ ಸಿಂಧೆ, ನಿರೂಪಣೆನ ಮಹೇಶ್ ಪತ್ತ, ರಂಗನಾರ್ಪಣೆನ ಬಸವರಾಜ್ ಕರೆಗಾರ್ ನಿರ್ವಹಿಸಿದರು. N K S T four news bureau, Yadgir.
ಜನಪ್ರಿಯ ಸಚಿವರಾದಂಥ ಶರಣಬಸವಗೌಡ ದರ್ಶನಾಪುರ ಸರ್ ಅವರೇ ಹಾಗೂ ಕುಂಬಾರಗೇರಿ ಮಠದ ಹಿರೇಮಠದ ಶ್ರೀ ಸೂಗೂರೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ ಮತ್ತು ವೇದಿಕೆ ಮೇಲಿರುವಂಥ ಎಲ್ಲ ನನ್ನ ಆತ್ಮೀಯ ಮಿತ್ರರಿಗೆ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಮ್ಮ ಶಹಾಪುರ ತಾಲೂಕು ಘಟಕ, ಆಮೇಲೆ ತಾಲೂಕು ಅಧ್ಯಕ್ಷರ ಗೆಳೆಯರ ಬಳಗ, ಆಮೇಲೆ ನಮ್ಮ ಹಿರಿಯ ಪತ್ರಕರ್ತರಾದಂತಹ ನಾರಾಯಣಾಚಾರ್ಯ ಸಗರ್ ಅವರು, ಪ್ರಹ್ಲಾದ್ ತುಳುಗಳವರು, ನಾಗೇಂದ್ರ ಅವರು, ಆಮೇಲೆ ಅಮರೇಶ್ ಹಿರೇಮಠ ಅವರು, ಆಮೇಲೆ ಈರಣ್ಣ ಮೌರ್ಯ, ಆಮೇಲೆ ವಿಶಾಲ್ ದೋರಗಡಿ, ಮಹೇಶ್ ಪತ್ತಾರ್, ಇನ್ನಿತರ ಎಲ್ಲರೂ, ಬಸವರಾಜ್ ಕರೆಗಾರು, ಮಲ್ಲಯ್ಯ ಕೋಲಂಪಲ್ಲಿ, ಇವರೆಲ್ಲರಿಗೂ ಮತ್ತೊಂದು ಸಲ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಯಾಕಂದ್ರೆ ಪತ್ರಕರ್ತರ ಕೆಲಸ ಹೆಂಗಿರ್ತಂದ್ರೆ ನಮ್ದು ಆ, ಬಹಳ ಕಷ್ಟದ ಕೆಲಸ. ಒಂದ್ ರೀತಿಯಲ್ಲಿ ಇದು ಊರಿಗೆ ಮಾಡುವ ಉಪಕಾರ, ಹೆಣಕ್ ಮಾಡಬಾರ ಸಿಂಗಾರ ಅಂತ ಕೆಲಸ. ಪತ್ರಕರ್ತರಂದ್ರೆ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸ್ತಿದಾರೆ. ಯಾಕಂದ್ರೆ ಅವರು ಬಹಳ ಕಡಿಮೆ ಪಗಾರದಲ್ಲಿ ಜೀವನ ಮಾಡ್ತಿರ್ತಾರೆ. ಸರ್ಕಾರದಿಂದ ಬರುವಂತ ಸೌಲಭ್ಯಗಳು ಕೂಡ ಬಹಳ ಕಡಿಮೆ ನಮಗ. ಇಂಥದ್ರಲ್ಲಿ ನಮ್ಮ ಶಹಾಪುರ ತಾಲೂಕಿನ ಸುಮಾರು ಹದಿಮೂರರಿಂದ ಹದಿನಾಲ್ಕು ಜನ ಪತ್ರಕರ್ತರಿಗೆ ನಿವೇಶನ ಕೊಡಿಸಿದಂತ ಹೆಗ್ಗಳಿಕೆ ಸನ್ಮಾನ್ಯ ಶ್ರೀ ಸಚಿವರಾದಂತಹ ಶರಣಬಸಪ್ಪಗೌಡ ದರ್ಶನಾಪುರ ಅವರಿಗೆ ಸಲ್ತದೆ. ಯಾಕಂದ್ರೆ ಕರ್ನಾಟಕದಲ್ಲಿ ಯಾವುದೇ ತಾಲೂಕು ಪತ್ರಕರ್ತರು ಸ್ವಂತ ನಿವೇಶನ ಹೊಂದಿಲ್ಲ.
ಏನಾದ್ರು ಒಂದಿದ್ರೆ ಅದು ಶಹಾಪುರ ತಾಲೂಕು ಘಟಕದವರು. ಅದಕ್ಕೆ ಏನಾದ್ರು ಹೆಗ್ಗಳಿಕೆ ಮೊನ್ನೆ ದರ್ಶನಪುರ ಸಾಹೇಬ್ ಅವರಿಗೆ ಸ್ವಂತ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಇನ್ನೊಂದಿಷ್ಟು ಜನ, ಒಂದ್ ಏಳೆಂಟು ಜನ ಉಳಿದಿದ್ದಾರೆ ಪಾಪ. ಅವ್ರಿಗೆ ಒಂದಿಷ್ಟು ನಿವೇಶನಗಳನ್ನು ಕೊಡುವ ಮೂಲಕ ತಮ್ಮ ಅವಧಿಯಲ್ಲಿ ಅವ್ರಿಗೆ ಒಂದಿಷ್ಟು ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಒಂದು ಕಳಕಳಿ ಕೇಳ್ತೇನೆ. ಅದೇ ರೀತಿಯಾಗಿ ಒಂದು ತಾಲೂಕು ಮಟ್ಟದ ಒಂದು ಪತ್ರಿಕಾ ಭವನ ಇಲ್ಲಿ ಆಗ್ಬೇಕಾಗಿದೆ. ಆ ಒಂದು C C S I ನಿವೇಶನ ಅದನ್ನ ನಗರಸಭೆಯಿಂದ ಕೊಡಿಸೋದ್ರ ಜೊತೆಗೆ ಅದೇನು ಖರ್ಚು ವೆಚ್ಚ ಬರ್ತದ ಅದನ್ನ ಅವರೇ ಭರಿಸ್ಬೇಕಂತ ಹೇಳಿ ನಾವು ನಾನು ಅವ್ರ ಮೇಲೆ ಒಂದು ಕಳಕಳಿಯಿಂದ ಮನವಿ ಕೇಳ್ತೇನೆ. ಪತ್ರಕರ್ತರು ಬಹಳ ಕಡಿಮೆ ಪಗಾರದಾಗ ಜೀವನ ನಡೆಸ್ತಾರೆ. ಪಗಾರ ಬರೋದಕ್ಕೂ ಜೀವನ ನಡೆಸೋದಕ್ಕೂ ಅಷ್ಟೇ ಇದೆ. ಹೀಗಾಗಿ ಅದು ಆಗಲ್ಲ ಒಂದು ಹತ್ತು ಹತ್ತು ಹನ್ನೆರಡು ಲಕ್ಷ ಏನು ಆಗ್ಬೋದು. ತಾವು ದೊಡ್ಡ ಮನಸ್ಸು ಮಾಡಿದ್ರೆ ಆ ಒಂದು ಕಾರ್ಯ ಆಗುತ್ತದೆ ಅಂತೇಳಿ ನನ್ನ ನಂಬಿಕೆ ಇದೆ. ನಮ್ಮ ಈ ಒಂದು ಎರಡು ಬೇಡಿಕೆಯನ್ನು ಈಡೇರಿಸ್ತಾರಂತ ನನ್ನ ಅವ್ರ ಮೇಲೆ ನನಗೆ ವಿಶ್ವಾಸ ಇದೆ. ಅದೇ ರೀತಿಯಾಗಿ ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ರೆ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.